ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಿಮಗೆ ವಸಂತ ಪಂಚಮಿಯ ಶುಭಾಶಯಗಳು. ಅಂದರೆ ವಸಂತ ಪಂಚಮಿ ಅಂದರೆ ಸರಸ್ವತಿ ದೇವಿಯು ಜನ್ಮ ತಾಳಿದ ದಿನವನ್ನು ನಾವು ಇವತ್ತು ವಸಂತ ಪಂಚಮಿ ಆಚರಣೆ ಅಂತ ಕೂಡ ಕರಿತೀವಿ. ಇವತ್ತಿನ ದಿನ ವಿಶೇಷವಾಗಿ ನೀವು ನಿಮ್ಮ ಮಕ್ಕಳ ಜ್ಞಾನಾಭಿವೃದ್ಧಿಗೆ, ಬುದ್ಧಿವಂತಿಕೆಗೆ, ಅವರ ಜೀವನದಲ್ಲಿ ಅವರು ಒಂದು ಒಳ್ಳೆಯ ಸಾಧನೆ ಮಾಡಬೇಕು, ಜೀವನದಲ್ಲಿ ಹಣ ವಿ ಹಣ ಸಂಪಾದನೆ ಮಾಡಬೇಕು, ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಬೇಕು, ಜೀವನದಲ್ಲಿ ಆರೋಗ್ಯ, ಆಯಸ್ಸು ಎಲ್ಲ ಬೇಕು ಅಂತ ಬಯಸುವಂಥ ತಂದೆ ತಾಯಿಗಳು ಇವತ್ತಿನ ದಿನ ವಿಶೇಷವಾಗಿ ನೀವು ಸರಸ್ವತಿ ಮಂತ್ರಗಳನ್ನು ಖಂಡಿತವಾಗ್ಲೂ ಹೇಳ್ಕೊಡಿ. ಯಾಕಂದರೆ ನಿಮ್ಮ ಮಕ್ಕಳು ಎಷ್ಟೇ ಓದಿದರೂ ಪರೀಕ್ಷೆಯಲ್ಲಿ ಅವರು ಓದಿದ್ದು ನೆನಪಾಗುತ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಮಂತ್ರಗಳನ್ನು ನೀವು ಇವತ್ತಿನ ದಿನ ಮಕ್ಕಳಿಗೆ ನೀವು ಹೇಳ್ಕೊಟ್ಟು ಅವರಿಗೆ ಸತತವಾಗಿ ಅಭ್ಯಾಸ ಮಾಡಿಸೋದ್ರಿಂದ, ಅಥವಾ ಕನಿಷ್ಠ ಪಕ್ಷ ಇವತ್ತಿನ ಒಂದು ದಿನವಾದರೂ ಈ ಮಂತ್ರನ ನೀವು ಬಾಯಲ್ಲಿ ಅವರ ಮಕ್ಕಳ ಬಾಯಲ್ಲಿ ನೀವು ಹೇಳ್ಸೋದ್ರಿಂದ ಖಂಡಿತವಾಗ್ಲೂ ಮಕ್ಕಳು ಪರೀಕ್ಷೆಯಲ್ಲಿ ಓದಿದ ಸಮಯದಲ್ಲಿ ಅವರಿಗೆ ನೆನಪಿನ ಶಕ್ತಿ ಬಂದು ಅವರು ಓದಿದ್ದು ಮನನ ಆಗಿ ಅವರಿಗೆ ಜ್ಞಾನ ಅಭಿವೃದ್ಧಿ ಆಗೋದಕ್ಕೆ ಈ ಮಂತ್ರಗಳು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ನೀವು ಪ್ರತಿದಿನನಾದರೂ ಹೇಳ್ಕೊಡ್ಬೋದು, ಇಲ್ಲಾಂದರೆ ಕೊನೆ ಪಕ್ಷ ಇವತ್ತು ಸರಸ್ವತಿ ಜಯಂತಿ ಆಗಿರೋದ್ರಿಂದ ಒಂದು ದಿನನಾದ್ರೂ ನೀವು ಇವತ್ತಿನ ದಿನ ಈ ಸರಸ್ವತಿ ಮಂತ್ರಗಳನ್ನು ಹೇಳ್ಕೊಡಿ. ಅದರಲ್ಲೂ ಸರಸ್ವತಿ ದೇವಿಯನ್ನು ನಾವು ಹಿಂದೂ ಧರ್ಮದಲ್ಲಿ ಜ್ಞಾನದೇವತೆ, ವಿದ್ಯಾದೇವತೆ ಎಂದು ಕೂಡ ಕರೆಯಲಾಗುತ್ತದೆ. ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಏಕಾಗ್ರತೆ, ಜ್ಞಾನ, ಜ್ಞಾಪಕ ಶಕ್ತಿಯು ಕೂಡ ಹೆಚ್ಚಾಗುತ್ತದೆ. ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡೆಯಲು ನಾವು ಈ ಸರಳವಾದ ಮಂತ್ರಗಳನ್ನು ನಾವು ಓದಬೇಕಾಗುತ್ತದೆ, ಇಲ್ಲ ಅಂದರೆ ಪಠಣೆ ಮಾಡಬೇಕಾಗುತ್ತದೆ, ಇಲ್ಲ ಅಂದರೆ ಹೇಳ್ಕೊಡ್ಬೇಕಾಗುತ್ತೆ. ನೋಡಿ, ಆ ಮಂತ್ರಗಳನ್ನು ನಾವು ಹೇಗೆ ಹೇಳ್ಕೊಬೇಕು ಅಂದರೆ, ಪ್ರತಿದಿನ ಬೆಳಗ್ಗೆ ಎದ್ದಾಕ್ಷಣ ಸ್ನಾನ ಮಾಡಿ ಸರಸ್ವತಿ ದೇವಿಗೆ ಶ್ರೀಗಂಧ, ಅಕ್ಷತೆ, ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಿ ಧೂಪ ದೀಪಗಳನ್ನು ಸರಸ್ವತಿ ದೇವಿಗೆ ಬೆಳಗಿಸಿ ನಂತರ ಕೆಲವೊಂದನ್ನು ತಿನ್ನಬಹುದಾದ ಸಿಹಿ ವಸ್ತುಗಳನ್ನು ದೇವಿಗೆ ಅರ್ಪಿಸಿ ಪೂಜೆಯ ವೇಳೆ ಈ ಕೆಳಗಿನ ಮಂತ್ರಗಳನ್ನು ನೀವು ಪಠಿಸೋದ್ರಿಂದ ಖಂಡಿತವಾಗ್ಲೂ ಜ್ಞಾನಶಕ್ತಿ, ಏಕಾಗ್ರತೆ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ನೋಡಿ, ಆ ಮಂತ್ರ ಬಂದು ಈ ರೀತಿ ಇದೆ. ನಾವು ಯಾವುದಾದ್ರೂ ಒಂದು ದೇವಿ ಹತ್ರ ಕೇಳ್ಕೊಳ್ಳೋದಕ್ಕಿಂತ ಮುಂಚೆ ಅಂದರೆ ಸಂಕಲ್ಪ ಮಾಡಿಕೊಂಡು ನೀವು ಏನನ್ನ ಕೇಳ್ಕೊಬೇಕು ಅಂತ ಬಯಸೋ ಅಂಥವ್ರು, ನಿಮ್ಮ ಮಕ್ಕಳಿಗೆ ಏನು ಬೇಕು ಅಂತ ಬಯಸೋ ಅಂಥ ತಂದೆ ತಾಯಿಗಳು ಮುಖ್ಯವಾಗಿ ನೀವು ಇವತ್ತಿನ ದಿನ ಈ ಮಂತ್ರನ ನೀವು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ನೀವು ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ ಸರಸ್ವತಿ ದೇವಿಗೆ ಒಂದು ಧನ್ಯತಾ ಭಾವನೆನ ನೀವು ಸೂಚಿಸಿ, ಅಂದರೆ ಧನ್ಯವಾದನ ನೀವು ತಿಳಿಸೋದು ಮುಖಾಂತರ ನೀವು ದೇವಿಗೆ ನೀವು ಅಪ್ಪಣೆನ ಕೇಳಬೇಕಾಗುತ್ತೆ. ಆ ದೇವಿಗೆ ನೀವು ಅಪ್ಪಣೆ ಕೇಳೋ ಅಂತಹ ಮಂತ್ರ ಬಂದು ಯಾವ ರೀತಿ ಇದೆ ಅಂದರೆ ನೋಡಿ, ನಾವು ದೇವಿಯ ಬಳಿ ಏನನ್ನಾದರೂ ಕೇಳುವ ಮುನ್ನ ಆಕೆಗೆ ಧನ್ಯವಾದವನ್ನು ತಿಳಿಸುವ ಮುಖಾಂತರ ನಾವು ಹೇಳಿಕೊಳ್ಳಬೇಕಾದ ಮಂತ್ರ ಬಂದು ಓಂ ಸರಸ್ವತ್ಯೈ ವಿದ್ಮಹೇ ಬ್ರಹ್ಮಪುತ್ರಾಯೇ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ವಿಶೇಷವಾಗಿ ಸರಸ್ವತಿ ದೇವಿಯು ನಿಮ್ಮ ಮಕ್ಕಳ ಕಡೆ ಗಮನ ಸೆಳೆಯಲು ಬೀಜ ಮಂತ್ರ ನೀವು ಹೇಳ್ಕೊಡ್ಬೇಕಾಗಿರೋಂಥ ಬೀಜಾಕ್ಷರಿ ಮಂತ್ರ ಬಂದು ಓಂ ಐಂ ಸರಸ್ವತಿಯೇ ನಮಃ. ನೋಡಿ, ಆ ಬೀಜಾಕ್ಷರಿ ಮಂತ್ರ ಈ ರೀತಿ ಇದೆ. ಓಂ ಐಂ ಸರಸ್ವತಿಯೇ ನಮಃ ಅನ್ನೋ ಬೀಜಾಕ್ಷರಿ ಮಂತ್ರನ ನೀವು ಇವತ್ತಿನ ದಿನ ಹೇಳ್ಕೊಡ್ಬೋದು. ಅದರ ಜೊತೆ ಜೊತೆಯಾಗಿ ನೀವು ಇವತ್ತಿನ ದಿನ ವಿಶೇಷವಾಗಿ ಒಂದು ತಾಂತ್ರಿಕ ಉಪಾಯನ ನಿಮಗೆ ಹೇಳ್ಕೊಡ್ತೀನಿ. ಯಾರು ತಂದೆ ತಾಯಿಗಳು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಇರಬೇಕು ಅಂತ ಬಯಸೋ ಅಂಥವ್ರು ಇವತ್ತಿನ ದಿನ ವಿಶೇಷವಾಗಿ ಸರಸ್ವತಿ ದೇವಿಯ ಮುಂದೆ ನೀವು ಒಂದು ಫೋಟೋನ ಇಟ್ಟು ಆ ಫೋಟೋದ ಮುಂದೆ ಒಂದು ತಾ ಒಂದು ಮಣೆನ ಹಾಕಿ, ಆ ಮಣೆಯ ಮೇಲೆ ನೀವು ಹಳದಿಯ ಬಟ್ಟೆನ ಹಾಕಿ, ಆ ಹಳದಿಯ ಬಟ್ಟೆಯ ಮೇಲೆ ವಿಶೇಷವಾಗಿ ಒಂದು ತಾಮ್ರದ ತಟ್ಟೆನ ಇಟ್ಟು ಅದರ ಮೇಲೆ ನೀವು ಒಂದು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೋ ಅಷ್ಟು ಜನರು ಒಂದೊಂದು ಹಿಡಿಯಷ್ಟು ಅಕ್ಕಿನ ಹಾಕಿ, ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದೀರೋ, ಅಪ್ಪ ಅಮ್ಮ ಮಕ್ಕಳು ಅವರೆಲ್ಲ ಸೇರಿ ಒಂದು ತಾಮ್ರದ ತಟ್ಟೆಯ ಮುಂದೆ ಅಕ್ಕಿನ ಹಾಕಿ ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಯಜಮಾನ ಇರ್ಬೋದು ಅಥವಾ ಯಜಮಾನಿ ಇರ್ಬೋದು, ಯಾರಾದರೂ ಆಗಿರ್ಬೋದು, ಅಂಥವರು ವಿಶೇಷವಾಗಿ ಇವತ್ತಿನ ದಿನ ನಿಮ್ಮ ಮಕ್ಕಳ ಕೈಯಲ್ಲಿ ನೀವು ಯಥಾ ಪ್ರಕಾರ ಸರಸ್ವತಿ ದೇವಿಗೆ ಹಳದಿ ಬಣ್ಣದ ಹೂಗಳಂದರೆ ತುಂಬ ಇಷ್ಟ. ಅದರಲ್ಲೂ ಸಾವಂತಿಗೆ ಹೂವುಗಳಿಂದ ನೀವು ದೇವಿಗೆ ಇವತ್ತು ಅಲಂಕಾರನ ಮಾಡಿ ಸರಸ್ವತಿ ದೇವಿಗೆ ವಿಶೇಷವಾಗಿ ಇವತ್ತು ನೈವೇದ್ಯವಾಗಿ ನೀವು ಚಿತ್ರಾನ್ನನ ಮಾಡಿ ಇಡುವಂಥದ್ದು, ಅಥವಾ ದೇವಿಗೆ ಇವತ್ತು ಹಳದಿಯ ಬಣ್ಣದಿಂದ ಕೂಡಿದಂತಹ ಲಾಡು ಅಂದರೆ ಬೂಂದಿ ಕಾಳಿನಿಂದ ತಯಾರು ಮಾಡಿದಂತಹ ಲಾಡುಗಳನ್ನು ನೀವು ಸರಸ್ವತಿ ದೇವಿಗೆ ನೀವು ಇಡಬಹುದು. ಅದರ ಜೊತೆ ಜೊತೆಯಾಗಿ ಇವತ್ತಿನ ದಿನ ಸರಸ್ವತಿ ದೇವಿಗೆ ವಿಶೇಷವಾಗಿ ನೀವು ಸಮ್ ಏನು ಮಾಡಬೇಕು ಅಂದರೆ ಸ ವಿಶೇಷವಾಗಿ ಹಳದಿ ಬಣ್ಣದಿಂದ ಕೂಡಿರುವಂತಹ ವಸ್ತುಗಳಿಂದ, ಅಂದರೆ ಹಳದಿ ಬಣ್ಣದಿಂದ ಯಾವುದೇ ಒಂದು ಬಳೆಗಳಿರ್ಬೋದು ಅಥವಾ ಬಟ್ಟೆಗಳಿಂದ ನೀವು ಅಲಂಕಾರನ ನೀವು ಮಾಡ್ಬೋದು. ಅದರ ಜೊತೆಗೆ ನೀವು ಸರಸ್ವತಿ ದೇವಿಗೆ ಮುಖ್ಯವಾಗಿ ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು ಅಂತ ಬಯಸೋವಂಥವ್ರು ಆ ತಟ್ಟೆಯ ಮುಂದೆಗಡೆ ನೀವು ಕುಂತ್ಕೊಂಡು ಮಕ್ಕಳನ್ನು ನೀವು ಕುಂಡಿಸ್ಕೊಂಡು ಅದರ ಮೇಲೆ ನೀವು ಓಂಕಾರನ ಬರೆಸ್ಬೇಕಾಗುತ್ತೆ. ಯಾಕಂದರೆ ನೀವು ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಿರಲಿ, ದೊಡ್ಡ ದೊಡ್ಡ ಮಕ್ಕಳಿರಲಿ, ಯಾವುದೇ ಒಂದು ಮಕ್ಕಳಿದ್ದರೆ ಅದನ್ನು ನೀವು ಮಕ್ಕಳ ಕೈಯಾರೆ ನೀವು ಇವತ್ತು ಅಕ್ಷರಾಭ್ಯಾಸನ ನೀವು ಮಾಡಿಸೋದ್ರಿಂದ, ಅಂದರೆ ಓಂಕಾರನ ನೀವು ಬರೆಸೋದ್ರಿಂದ, ಅದರಲ್ಲೂ ಕಿರುಬೆರಳಿನ ಪಕ್ಕದಲ್ಲಿರೋಂತಹ ಬೆರಳಿನ ಮುಖಾಂತರ ನೀವು ಓಂಕಾರನ ಬರೆಸಿರಿ. ಆ ಓಂಕಾರ ಬರೆಸೋದ್ರಿಂದ ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿ ಆಗುತ್ತೆ. ಅದರ ಜೊತೆ ಜೊತೆಯಾಗಿ ಇನ್ನೂ ಒಂದು ತಾಂತ್ರಿಕ ವಿದ್ಯೆನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸರಸ್ವತಿ ದೇವಿ ಅನುಗ್ರಹ ನಮ್ಮ ಮಕ್ಕಳ ಮೇಲೆ ಚೆನ್ನಾಗಿ ಬರಬೇಕು ಅಂದರೆ ಯಾವುದಾದ್ರೂ ಒಂದು ಸರಸ್ವತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ನೀವು ಇವತ್ತು ಜೇನುತುಪ್ಪನ ದೇವಿಗೆ ಕೊಟ್ಟು ಅದನ್ನು ನೀವು ಅಭಿಷೇಕನ ಮಾಡಿಸಿ ತನ್ ತರ್ಬೋದು. ಇನ್ನೂ ನಿಮಗೆ ಸಂಜೆ ತನಕ ಸಮಯ ಇದೆ. ಅಕಸ್ಮಾತ್ ನಿಮಗೆ ಅಭಿಷೇಕ ಮಾಡ್ಸೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟು ದೇವಿಯ ದೇವಸ್ಥಾನಗಳಿಗೆ ಹೋಗಿ ಜೇನುತುಪ್ಪನ ಕೊಟ್ಟು ಒಂದು ಕ್ಷಣಕಾಲ ದೇವಿ ಹತ್ರ ಇಡಿಸಿ ಅದನ್ನು ನೀವು ಇವತ್ತಿನ ದಿನ ಮನೆಗೆ ತಂದು ಆ ಜೇನುತುಪ್ಪನ ನೀವು ಒಂದು ವಿಳೆಯದೆಲೆಯ ಮೇಲೆ ಇಡಬೇಕಾಗುತ್ತೆ. ಅದರಲ್ಲೂ ನೀವು ಸರಸ್ವತಿ ದೇವಿಗೆ ವಿಶೇಷವಾಗಿ ನಿಮ್ಮ ಮಕ್ಕಳ ಹೆಸರಲ್ಲಿ ಕುಂಕುಮಾರ್ಚನೆ ಮಾಡಿಸಿದಂತಹ ಕುಂಕುಮನ ನೀವು ತಗೊಂಬಂದು ಆ ಜೇನುತುಪ್ಪನ ನೀವು ಒಂದು ವಿಳೆಯದೆಲೆಯ ಮೇಲೆ ಒಂದಿಷ್ಟು ಜೇನುತುಪ್ಪ, ಒಂದು ಚಿಟಿಕೆಯಷ್ಟು ಜೇನುತುಪ್ಪನ ಹಾಕಿ, ಒಂದು ಚಿಟಿಕೆಯಷ್ಟು ಕುಂಕುಮನ ಹಾಕಿ ಅದನ್ನು ನೀವು ಇವತ್ತಿನ ದಿನ ದಾಳಿಂಬೆಯ ಕಡ್ಡಿ ಅದರಲ್ಲಿ ನೀವು ಅದನ್ನು ನೀವು ಕಲಿಸ್ಬಿಟ್ಟು ಅದನ್ನು ನೀವು ನಿಮ್ಮ ಮಕ್ಕಳ ನಾಲಿಗೆಯ ಮೇಲೆ ಓಂಕಾರನ ನೀವು ಇವತ್ತಿನ ದಿನ ನೀವು ಬರೆಯೋದ್ರಿಂದ ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿ ಆಗುತ್ತೆ. ಆಯಸ್ಸು ಕಡಿಮೆ ಇದ್ದರೆ ಆಯಸ್ಸು ಅಭಿವೃದ್ಧಿ ಆಗುತ್ತೆ. ಗಂಡಾಂತರಗಳಿದ್ರೆ ಅದು ನಿವಾರಣೆ ಆಗುತ್ತೆ. ಅದರ ಜೊತೆ ಜೊತೆಗೆ ಬುದ್ಧಿವಂತಿಕೆ ಅನ್ನೋದು ಮಕ್ಕಳಲ್ಲಿ ಕಡಿಮೆ ಇದ್ದರೆ ಆ ಬುದ್ಧಿವಂತಿಕೆಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಇದನ್ನು ನೀವು ಇವತ್ತಿನ ದಿನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ದಿನಗಳಲ್ಲಿ, ಒಳ್ಳೆಯ ನಕ್ಷತ್ರದ ಸಮಯಗಳಲ್ಲಿ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಅಭಿವೃದ್ಧಿ ಆಗುತ್ತೆ. ಮಕ್ಕಳ ಜೀವನಕ್ಕೆ ನಾವು ಹಣನ ಕೊಡೋದಕ್ಕಿಂತ ಜ್ಞಾನನ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯಗಳಾಗಿದೆ. ಅದಕ್ಕೋಸ್ಕರ ನೀವು ಈ ಪುಟ್ಟ ಪುಟ್ಟ ತಂತ್ರಗಳನ್ನು ನೀವು ಇವತ್ತಿನ ದಿನ ಬಳಸ್ಕೊಳ್ಳಿ. ಯಾಕಂದರೆ ಸರಸ್ವತಿ ದೇವಿ ಜನ್ಮ ತಾಳಿದ ದಿನ ಇವತ್ತು ಆಗಿರೋದ್ರಿಂದ ನಮ್ಮ ಮಕ್ಕಳ ಅಭಿವೃದ್ಧಿ ನಮಗೆ ಹೊಣೆ ಆಗಿರುತ್ತೆ. ಅವರನ್ನು ನಾವು ಸರಿಯಾದ ರೀತಿಯಲ್ಲಿ, ಸರಿಯಾದ ಮಾಹಿತಿಗಳೊಂದಿಗೆ, ಸರಿಯಾದ ದಾರಿಯಲ್ಲಿ ನಡೆಯುವಂತೆ ನಾವು ತಂದೆ ತಾಯಿಗಳು ಒಳ್ಳೆಯ ಮಾರ್ಗದರ್ಶನನ ನೀಡಬೇಕಾಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇವತ್ತಿನ ದಿನ ನನಗೆ ಗೊತ್ತಿರುವಂಥ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ ಮತ್ತು ಪುಟ್ಟ ಪುಟ್ಟ ತಾಂತ್ರಿಕ ವಿದ್ಯೆಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಇವತ್ತಿನ ದಿನ ಮಕ್ಕಳಿಂದ ಏನೇನು ದಾನ ಮಾಡ್ಸೋಕ್ಕಾಗುತ್ತೋ, ಸ್ಲೇಟ್ ಇರ್ಬೋದು, ಬಳಪ ಇರ್ಬೋದು, ಅದನ್ನು ಕೂಡ ನೀವು ದಾನವಾಗಿ ಕೊಡ್ಬೋದು. ಅದರಲ್ಲೂ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳುಗಳಿದ್ರೆ ಅವುಗಳಲ್ಲಿ ನೀವು ಇವತ್ತು ಸ್ಲೇಟು ಬಳಪಗಳನ್ನು ಇಡಿಸಿ ನೀವು ಓಂಕಾರನ ಬರ್ಸಿಸಿ. ನೀವು ಓಂಕಾರಗಳನ್ನು ನೀವು ಬರ್ಸೋದ್ರಿಂದ ಸ್ಲೇಟಲ್ಲಿರ್ಬೋದು, ಪುಸ್ತಕಗಳಲ್ಲಿರ್ಬೋದು, ಅದರಲ್ಲೂ ನೀವು ಒಂದು ಹೊಸ ಬುಕ್ಕನ್ನು ನೀವು ತಗೊಂಡು ಆ ಬುಕ್ಕಿನ ಮೇಲೆ ನೀವು ವಿಶೇಷವಾಗಿ ಅರಿಶಿಣನ ನೀವು ಕಲಸಿ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಅದರ ಮುಖಾಂತರ ನೀವು ನಿಮ್ಮ ಮಕ್ಕಳ ಕೈಯಾರ ಓಂಕಾರನ ನೀವು ಬರೆಸೋದ್ರಿಂದ ಜ್ಞಾನಾಭಿವೃದ್ಧಿ ಆಗುತ್ತೆ. ಇದನ್ನು ಸಹ ನೀವು ಮಾಡ್ಬೋದು. ಯಾಕಂದರೆ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಏನನ್ನು ಕೊಡೋಕ್ಕಾಗಲಿಲ್ಲ ಅಂದರೂ ಇದನ್ನಾದ್ರೂ ಇವತ್ತಿನ ದಿನ ಇದೊಂದು ಪುಟ್ಟ ಸಹಾಯನ ನಾವು ಮಾಡೋದ್ರಿಂದ ಮಕ್ಕಳ ಜೀವನದುದ್ದಕ್ಕೂ ಅದು ಒಂದು ರಕ್ಷೆಯಾಗಿ ನಿಂತಿರುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇವೆಲ್ಲ ನೀವು ಮಾಹಿತಿಗಳನ್ನು ಇವತ್ತಿನ ದಿನ ನೀವು ಉಪಯೋಗಿಸ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಸುತ್ತಮುತ್ತ ಇರುವಂಥ ಸರಸ್ವತಿ ದೇವಸ್ಥಾನಗಳಿಗೆ ಇವತ್ತಿನ ದಿನ ಹೋಗಿ ನಿಮ್ಮ ಕೈಯಲ್ಲಿ ಏನೇನು ದಾನ ಮಾಡೋಕ್ಕಾಗುತ್ತೋ ಅಕ್ಕಿ ದಾನ ಮಾಡಿ, ಬೆಲ್ಲ ದಾನ ಮಾಡಿ. ಅದರಲ್ಲೂ ಇವತ್ತು ಮನೆಗಳಿಗೆ ನಿಮಗೆ ವಿಶೇಷವಾಗಿ ಬಾಳೆಹಣ್ಣನ್ನು ನೀವು ಮನೆಗಳಿಗೆ ತಂದು ಅದನ್ನು ನೀವು ಮಕ್ಕಳಿಗೆ ತಿನ್ನಿಸುವಂಥದ್ದು ಇರ್ಬೋದು ಅಥವಾ ನಾಲ್ಕು ಜನಕ್ಕೆ ಹಂಚುವಂಥದ್ದನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ಬೋರೆ ಹಣ್ಣು ಅಂತ ಸಿಗುತ್ತೆ, ಅದು ಕಾಡುಗಳಲ್ಲಿ ಬೆಳೀತಾ ಇರುತ್ತೆ. ಅಂಥ ಹಣ್ಣುಗಳೇನಾದರೂ ಸಿಕ್ಕಿದ್ರೆ ಅದನ್ನು ನೀವು ಸರಸ್ವತಿ ದೇವಿಗೆ ನೈವೇದ್ಯವಾಗಿ ಇವತ್ತಿನ ದಿನ ಇಡಿ. ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ವಿಳೆದೆಲೆಯ ಮೇಲೆ ಒಂದು ಸ್ಪೂನು ಜೇನುತುಪ್ಪನಾದ್ರೂ ಸರಸ್ವತಿ ದೇವಿಗೆ ನೈವೇದ್ಯವಾಗಿ ಇವತ್ತು ಇಟ್ಟಿದ್ದೆ ಆದರೆ, ಮಕ್ಕಳಿಗೆ ಅದನ್ನು ತಿನ್ನಿಸಿದ್ದೆ ಆದರೆ ಖಂಡಿತವಾಗ್ಲೂ ಮಕ್ಕಳಿಗೆ ಆಯಸ್ಸು, ಆರೋಗ್ಯ, ಜ್ಞಾನಾಭಿವೃದ್ಧಿ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದನ್ನು ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ. ಅದರ ಜೊತೆ ಜೊತೆಯಾಗಿ ಮಕ್ಕಳಿಗೆ ಏಕಾಗ್ರತೆ ಹೆಚ್ಚಿಸಲು ನೀವು ಹೇಳ್ಕೊಳ್ಬೇಕಾಗಿರೋ ಮಂತ್ರ ಬಂದು ಸರಸ್ವತಿ ನಮಸುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅನ್ನೋ ಮಂತ್ರನೂ ಕೂಡ ಹೇಳ್ಕೊಳ್ಳಿ. ಅದರಲ್ಲೂ ನೀವು ಅಜ್ಞಾನವನ್ನು ದೂರವಾಗಿಸಲು ಈ ಮಂತ್ರನೂ ಕೂಡ ನೀವು ಹೇಳ್ಕೊಡ್ಬೋದು. ಶುಕ್ಲಾಂ ಬ್ರಹ್ಮ ವಿಚಾರ ಸಾರ ಪರಮ ಆದ್ಯಂ ಜಗತ್ ವ್ಯಾಪಿನಂ ವೀಣಾ ಪುಸ್ತಕ ಧಾರಿಣಿಂ ಅಭಯದಂ ನೋಡಿ, ಹಾಂ, ವೀಣಾ ಪುಸ್ತಕ ಧಾರಿಣಿಂ ಅಭಯದಂ ಜಾಡ್ಯಾಂಧಕಾರ ಪಾಹಂ ಹಸ್ತೆ ಸ್ಫಟಿಕಮಾಲಿಕಂ ವಿಧಾತಿಂ ಪದ್ಮಾಸನೆ ಸುಸಿಸ್ತಂ ಒಂದೇ ತಾಂ ಜಗದೀಶ್ವರಂ ಭಗವತಿಂ ಬುದ್ಧಿಪ್ರದಂ ಶಾರದಂ. ಅಕಸ್ಮಾತ್ ನಿಮಗೆ ಈ ಮಂತ್ರಗಳು ನಿಮಗೆ ಹೇಳೋಕ್ಕಾಗಲಿಲ್ಲ ಅಂದರೆ ಪುಟ್ಟ ಪುಟ್ಟ ಸಾಲುಗಳಲ್ಲಿ ಹೇಳ್ಕೊಟ್ಟಿರೋಂಥ ಬೀಜಾಕ್ಷರಿ ಮಂತ್ರಗಳನ್ನಾದರೂ ಹೇಳ್ಕೊಳ್ಳಿ, ಅಥವಾ ಓಂ ಶಾರದಾಯ ನಮಃ ಅಂತ ಹೇಳ್ಕೊಳ್ಳಿ, ಓಂ ಸರಸ್ವತ್ಯಾಯ ನಮಃ ಅಂತ ಕೂಡ ನೀವು ಹೇಳ್ಕೊಳ್ಳಿ. ಅದರಲ್ಲೂ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಾಗಿಸಲು ಇದನ್ನು ಕೂಡ ಹೇಳಿಕೊಳ್ಬೋದು. ಸರಸ್ವತಿ ನಮಸುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದನ್ನು ನೀವು ಹೇಳ್ಕೊಬೋದು. ಈ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಜ್ಞಾನಾಭಿವೃದ್ಧಿ ಆಗುತ್ತೆ. ನಿಮಗೆ ನಾನು ಹೇಳ್ಕೊಡೋ ಅಂಥ ವಿಚಾರನೆಲ್ಲ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದ್ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವುದ್ಯಾವುದು ಇವತ್ತಿನ ದಿನ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.